S M Krishna C M ಆಗಿದ್ದಾಗ ಹಲವು ಯೋಜನೆಗಳು ಜಾರಿ ತಂದಿದ್ರು. ಐಟಿಬಿಟಿ ಬೆಳೆಯೋದಕ್ಕೆ, Bengaluru ಇಗೆ ಮೆಟ್ರೋ ತರೋದಕ್ಕೂ ಕೂಡ ಕಾರಣರಾಗಿದ್ರು. Bengaluru ನ್ನ ಅಂತಾರಾಷ್ಟ್ರೀಯ ಮಾರುಕಟ್ಟೆ ಮಾಡಿದವರು SM Krishna ಅವರು. ವಿಕಾಸಸೌಧ ನಿರ್ಮಾಣ ಮಾಡಿದ್ದು ಕೂಡ SM Krishna ಅವರ ಅವಧಿಯಲ್ಲೇ. ಸಿಎಂ ಆದಾಗ ರಾಜ್ಯ ಬಜೆಟ್ ಹದಿಮೂರು ಸಾವಿರ ಕೋಟಿ ಇತ್ತು. ಆದ್ರೆ ಅವರು ಅಧಿಕಾರದಿಂದ ಇಳಿಯುವಾಗ ಮೂವತ್ನಾಲ್ಕು ಸಾವಿರ ಕೋಟಿಗೆ ತಲುಪಿತ್ತು. ದೇವನಹಳ್ಳಿಯ ಏರ್ಪೋರ್ಟ್ ನಿರ್ಮಾಣಕ್ಕೂ ಕೂಡ ಕಾರಣಕರ್ತರು SM Krishna ಅವರು ಅಂತ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಶಾಲಾ ಮಕ್ಕಳಿಗೆ ಮಧ್ಯಾಹ್ನದ ಬಿಸಿಯೂಟದ ಯೋಜನೆಯನ್ನ ತಂದ್ರು. ಅಂದ್ರೆ ಮಕ್ಕಳನ್ನ ಶಾಲೆಯತ್ತ ಸೆಳೆಯೋದಕ್ಕೆ, ಇದರಿಂದ ಮಕ್ಕಳು ಮರಳಿ ಶಾಲೆಗೆ ಬರುವಂತೆ ಮಾಡಿದ್ರು. ಹೆಚ್ಚು ಶಿಕ್ಷಣಕ್ಕೆ ಒತ್ತನ್ನ ನೀಡಿದ್ರು. ಜೊತೆಗೆ ಯಶಸ್ವಿನಿ ಯೋಜನೆಯನ್ನ ಕೂಡ ಜಾರಿ ಮಾಡಿದ್ರು. ಆ ಮೂಲಕ ರೈತರಿಗೆ ಸಹಾಯವಾಗುವಂತಹ ನಿಟ್ಟಿನಲ್ಲಿ, ಅಂದ್ರೆ ಪ್ರತಿಯೊಂದು ಹಂತದಲ್ಲೂ ಪ್ರತಿಯೊಂದು ವಿಭಾಗದಲ್ಲೂ ಕೂಡ ಅವರು ಪರಿಗಣಿಸಿ ಒಂದು ಕಡೆ ಮಕ್ಕಳ ಶಿಕ್ಷಣ ಆಗಿರ್ಬೋದು, ಇನ್ನೊಂದು ಕಡೆ ರೈತರ ರೈತರಿಗೆ ಸಂಬಂಧಪಟ್ಟಂತೆ ಅವರ ಕಷ್ಟಗಳನ್ನ ಅರ್ಥ ಮಾಡಿಕೊಂಡು ಯಶಸ್ವಿನಿ ಯೋಜನೆ ಅನ್ನುವಂಥದ್ದನ್ನ ತಂದ್ರು. ಮತ್ತೆ ಮಕ್ಕಳನ್ನ ಶಾಲೆಯಿಂದ ದೂರ ಇಡ್ತಿದ್ದಂತಹ ಸಂದರ್ಭ ಅದು. ಹೆಚ್ಚು ಪೋಷಕರು ಮಕ್ಕಳನ್ನ ದೂರ ಆಗತ್ತೆ ಅಥವಾ ಕೆಲಸ ಇಲ್ಲ ಅಥವಾ ಆರ್ಥಿಕವಾಗಿ ಹಿಂದುಳಿದಂತಹ ವರ್ಗದವರು ಮಕ್ಕಳನ್ನ ಕೆಲಸಕ್ಕೆ ಕಳಿಸುವಂತಹ ಸಂದರ್ಭ ಅದು. ಆ ಸಂದರ್ಭದಲ್ಲಿ ಮಕ್ಕಳನ್ನ ಆ ರೀತಿ ಕೆಲಸ ಕಳಿಸಬಾರ್ದು, ಅವರು ಶಿಕ್ಷಣ ಪಡಿಬೇಕು, ನಮ್ಮ ರಾಜ್ಯ ಇಂಪ್ರೂವ್ ಆಗಬೇಕು ಅನ್ನುವಂತಹ ನಿಟ್ಟಿನಲ್ಲಿ ಅವರು ಶಿಕ್ಷಣಕ್ಕೆ ಸಂಬಂಧಪಟ್ಟಂತೆ ಈ ರೀತಿಯ ಒಂದಷ್ಟು ವಿಚಾರಗಳನ್ನು ತಂದ್ರು.
ಇನ್ನು ಡಿ ಕೆ ಶಿಗೆ ರಾಜಕೀಯ ಗುರುವಾಗಿದ್ದಂಥವ್ರು SM Krishna ಅವರು. ಸತತ ಮೂವತ್ತೈದು ವರ್ಷಗಳ ಕಾಲ ಕೃಷ್ಣರ ಜೊತೆ ಡಿ ಕೆ she ಒಡನಾಟವನ್ನ ಹೊಂದಿದ್ರು. ಪ್ರತಿ ಹಂತದಲ್ಲಿಯೂ ಕೂಡ ಡಿ ಕೆಗೆ ಗಾಡ್ ಫಾದರ್ ನಂತಿದ್ರು S M K. D K ಶಿಯನ್ನ S M K ಶಿಷ್ಯ ಅಂತಲೇ ಕರೆಯಲಾಗ್ತಿತ್ತು ರಾಜಕೀಯ ವಲಯದಲ್ಲಿ. ಜನರು ಕೂಡ ಅದೇ ರೀತಿ ಮಾತನಾಡ್ಕೊಳ್ತಾ ಇದ್ರು. ಕೊನೆಗೆ ಎಸ್ ಎಂ ಕೆ ಮೊಮ್ಮಗನೇ ಡಿ ಕೆ ಶಿಗೆ ಅಳಿಯನಾದ. ಇದು ಅವರು ಅಂದ್ರೆ ಯಾವ ರೀತಿ ಒಡನಾಟವನ್ನ ಹೊಂದಿದ್ರು SM Krishna ಅವರಿಗೆ ರಾಜಕೀಯ ಗುರುವಾಗಿದ್ದಂಥವ್ರು, ನಂತರದಲ್ಲಿ ಸಂಬಂಧಿಕರಾಗಿ ಬೆಳೆದಂತಹ ಅವರು ನಡೆದು ಬಂದ ಹಾದಿಯಲ್ಲಿ ಡಿ ಕೆ she ಮೆಲುಕು ಹಾಕುವ ಒಂದು ಮಾತುಗಳು. ಯಾಕಂದ್ರೆ ಡಿ ಕೆ ಶಿವಕುಮಾರ್ ಇವತ್ತೇನು ರಾಜಕೀಯ ವಲಯದಲ್ಲಿ ಇಷ್ಟು ಸದೃಢತೆಯಿಂದ ಮಾತನಾಡ್ತಾರೆ, ಅವರ ಹಾವ ಭಾವ ವ್ಯಕ್ತಿತ್ವ ಎಲ್ಲವೂ ಏನು ಒಂದ್ ರೀತಿ ರೂಪುಗೊಂಡಿದೆ ಅಂತ ಅಂದ್ರೆ ಅದಕ್ಕೆ ಮುಖ್ಯ ಕಾರಣವೇ ಎಸ್ ಎಂ ಕೃಷ್ಣರವರು. ಎಸ್ ಎಂ ಕೃಷ್ಣರವರು ಹಾಕೊಟ್ಟಂತ ರಾಜಕೀಯ ಭದ್ರ ಬುನಾದಿ ಏನಿತ್ತು ಡಿ ಕೆ ಶಿವಕುಮಾರ್ ಅವರಿಗೆ ಅಷ್ಟು ದೊಡ್ಡ ಮಟ್ಟದಲ್ಲಿ ಇವತ್ತು ಬೆಳೆದು ನಿಲ್ಲೋದಕ್ಕೂ ಕೂಡ ಕಾರಣವಾಗಿತ್ತು.